ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯ, ಹಾಳಾಗುತ್ತಿರುವ ಬೋಟ್. ಒಂದು ವರ್ಷದಿಂದ ನಿಂತಲ್ಲೇ ನಿಂತ ಬೋಟ್ಗಳು. ಯಾದಗಿರಿ ನಗರದ ಹೃದಯ ಭಾಗದಲ್ಲಿರುವ ಲುಂಬಿನಿ ಕೆರೆಯಲ್ಲಿರುವ ಬೋಟ್ ಅವ್ಯವಸ್ಥೆ. ಸುಮಾರು ಐವತ್ತೈದು ಎಕರೆ ಪ್ರದೇಶದಲ್ಲಿರುವ ಲುಂಬಿನಿ ವನ. ನಿತ್ಯವೂ ನೂರಾರು ಪ್ರವಾಸಿಗರು ಲುಂಬಿನಿ ವನಕ್ಕೆ ಬರ್ತಾರೆ. ಏಳು ವರ್ಷದ ಹಿಂದೆ ಸರ್ಕಾರ ಎರಡು ಬೋಟ್ಗಳನ್ನು ಖರೀದಿ ಮಾಡಿತ್ತು. ಆದರೆ ಕಳೆದ ಒಂದು ವರ್ಷದಿಂದ ಕೆರೆಯ ನೀರಿನಲ್ಲೇ ನಿಂತಿರುವ ಬೋಟ್. ಲುಂಬಿನಿ ಕೆರೆಯಲ್ಲಿ ಬೋಟ್ ಮೂಲಕ ಪ್ರವಾಸಿಗರು ಮನವನ್ನ ತಣಿಸಿಕೊಳ್ತಾರೆ. ಆದರೆ ಬೋಟ್ಗಳನ್ನು ನಿಷ್ಕ್ರಿಯದಿಂದ ಪ್ರವಾಸಿಗರಿಗೆ ನಿರಾಸೆಯಾಗಿದೆ. ಜೊತೆಗೆ ಮೂಲ ಸೌಕರ್ಯಗಳಿಲ್ಲದೆ ಹಾಳಾಗುತ್ತಿರುವ ಗಾರ್ಡನ್. ಲುಂಬಿನಿ ವನಕ್ಕೆ ಬರುವ ಮಹಿಳೆಯರ ಶೌಚಾಲಯವಿಲ್ಲದೆ ಪರದಾಡುವಂತಾಗಿದೆ. ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರ ಆಕ್ರೋಶ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ತಂದಿದ್ದ ಬೋಟ್ಗಳ ಸ್ಥಿತಿ ಅಧೋಗತಿ. ಮೂಲಭೂತ ಸೌಕರ್ಯಗಳ ಜೊತೆಗೆ ಗಾರ್ಡನ್ ಅಭಿವೃದ್ಧಿಪಡಿಸಬೇಕು. ಪಾರ್ಕ್ ಅನ್ನ ಸರಿಯಾಗಿ ನಿರ್ವಹಣೆ ಮಾಡಿ ಪ್ರವಾಸಿಗರಿಗೆ ಅನುಕೂಲ ಮಾಡುವಂತೆ ಒತ್ತಾಯ.
ಏನು?